ಹಲೋ, ನಮಸ್ಕಾರ. Welcome to my YouTube channel Deepu lifestyle Kannada YouTube ಚಾನಲ್ಗೆ ಸ್ವಾಗತ. ಏನಪ್ಪ ಇದು ರೈಲ್ವೆ ಸ್ಟೇಷನ್ ತೋರಿಸ್ತಾ ಇದೀನಿ ಮೈಸೂರು ಅಂತ ಅನ್ಕೊಂಡಿದ್ದೀರಾ? ಹಾಗೇನೆಲ್ಲ ಫ್ಯಾಮಿಲಿ ಎಲ್ಲ ಸೇರಿ ಅಪ್ಪಗೆ ಮುಡಿ ಇತ್ತು, ಹರಕೆ ಇತ್ತು. ಅದಕ್ಕೆ ನಾವು ಇವಾಗ ತಿರುಪತಿಗೆ ಹೋಗಿದ್ದು. ಟ್ರೈನಲ್ಲಿ ಬುಕ್ ಮಾಡಿದ್ದು, ಆಗ್ಲೇ 3 ಮಂತ್ಸ್ ಬ್ಯಾಕ್ ಬುಕ್ ಮಾಡ್ಕೊಂಡಿದ್ದು. ಟಿಗೆಲ್ಲ ಬಂದಿತ್ತು ಮೈಸೂರಿಗೆ. ಫಸ್ಟ್ ಪ್ಲಾಟ್ಫಾರ್ಮ್ ಅಲ್ಲಿ ಹತ್ಕೊಂಡು ಆನಂತರ ಎಲ್ಲ ಗಗನು ಮತ್ತೆ ಅಕ್ಕ ಎಲ್ಲ ಕೂತಿದ್ರು, ಹಾಗೆ ಮಾತಾಡ್ತಾ ಇದ್ದು. ಒನ್ ನೈಟ್ ಫುಲ್ ಆಗುತ್ತೆ ಟ್ರೈನಲ್ಲಿ ಹೋಗೋಕ್ಕೆ. ಅಪ್ಪು ಮತ್ತೆ ಅವ್ರ ತಾತ ಎಂಜಾಯ್ ಮಾಡ್ತಾ ಇದ್ರು ಆಟ ಆಡ್ಕೊಂಡು, ಆನೆ ಬಂತು ಆನೆ ಅನ್ಕೊಂಡು. ಗಗನ್ ಕೂಡ ಎಂಜಾಯ್ ಮಾಡ್ತಾ ಇದ್ದ. ಆನಂತರ 3:30ಗೆಲ್ಲ ನಾವು ಹೋಗಿ ರೀಚ್ ಆದವು ಗೋವಿಂದಪಟ್ಟಣ, ಅಂದ್ರೆ ತಿರುಪತಿ ಹತ್ತತ್ರ. ಕೆಳಗಡೆ ಡೌನ್ ಅಲ್ಲಿ ಹೋಗಿ 3:30ಗೆ ರೀಚ್ ಆದವು. ಆನಂತರ ಮುಡಿ ಕೊಟ್ಟು ಒಂದು 6 ಗಂಟೆ 6:30 ಅಷ್ಟರಲ್ಲೆಲ್ಲ ನಾವು ದೇವಸ್ಥಾನ ದರ್ಶನಕ್ಕೆ ಹೋಗಿದ್ದು. ಆಗ ಫೋನ್ ಏನು ತಗೊಂಡು ಹೋಗಿರ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಇದ್ ಮಾಡ್ಬಿಡ್ತಾರೆ. ಸೊ ಅದಕ್ಕೆ 12:30ಗೆಲ್ಲ ನಾವು ಮುಗಿಸ್ಕೊಂಡು ಹೊರಗಡೆ ಬಂದು, ಯಾಕೆಂದ್ರೆ 300 ರೂಪಾಯಿ ಟಿಕೆಟ್ ತಗೊಂಡಿದ್ದ ನಾವು. ಸೊ ಅದರಿಂದ ನಾವು ಹೊರಗಡೆ ಬಂದು. ಐದು ದೇವರೈತೆ ದೇವಸ್ಥಾನಗಳು, ಅದರಲ್ಲಿ ಮೊದಲನೇದು ಇದು. ಅಲ್ಲೇ ಹಳ್ಳಿಲಿತ್ತು ನೋಡಿ, ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅದ್ರ ಕಲರ್ ಚೇಂಜ್ ಇತ್ತು. ಅಪ್ಪು ಮತ್ತೆ ಗಗನ್ ಎಲ್ಲ ನೋಡ್ತಾ ಇದ್ರು, ಮಮ್ಮಿ ನೋಡಿ ಅಲ್ಲಿ ಎಷ್ಟು ಚೆನ್ನಾಗೈತೆ ಅಂತ ಹೇಳ್ತಿದ್ದ. ಹಾಗೆ ಒಂದ್ ಕ್ಲಿಪ್ ತಗೊಂಡಿದ್ದೆ. ಹಾಗೆ ಪಾದ ಹತ್ಬೇಕಾದ್ರೆ ತುಂಬಾ ರಶ್ ಇತ್ತು ಫುಲ್ಲು. ಒಂದ್ ಕಡೆ ಹೋಗೋದು, ಒಂದ್ ಕಡೆ ಬರೋದು. ಅಲ್ಲಿ ಮೇಲ್ಗಡೆ ಗೋಪುರ ಕಾಣ್ತಿದೆಯಲ್ಲ, ಅಲ್ಲೇನೆ ಪಾದ, ಅಂದ್ರೆ ಇವ್ರದ್ದು ವಿಠಲ ಅಂತಾರಲ್ಲ, ಅವ್ರದ್ದು ಪಾದ ಇರೋದು ಇಲ್ಲೇನೆ. ಅದನ್ನ ಸ್ಪರ್ಶಿಸಿ ಅದಕ್ಕೆ ತುಳಸಿ ಮಾಲೆ ಇಟ್ರೆ ತುಂಬಾ ಒಳ್ಳೇದಾಗುತ್ತೆ, ಮನ್ಸಿಗೂ ನೆಮ್ಮದಿ ಬರುತ್ತೆ ಅಂತ ಇದೆ. ಸೊ ಅದಕ್ಕೋಸ್ಕರ ನಾವು ತುಳಸಿ ಎಲ್ಲ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು. ಮೊದ್ಲು ಏನು ಗಾಜಿಂದ ಏನ್ ಹಾಕಿರ್ಲಿಲ್ಲ, ಈಗ ರೀಸೆಂಟ್ಲಿ ಗಾಜಿಂದೆಲ್ಲ ಇದ್ ಮಾಡ್ಬಿಟ್ಟಿದ್ರೆ. ಮೊದ್ಲು ಪಾದನೆ ಸ್ಪರ್ಶ ಮಾಡ್ಬೋದಿತ್ತು, ಆ ತರ ಇತ್ತು. ಆಮೇಲೆ ಒಂದ್ ಪಿಕ್ ತಗೊಳ್ಳೋಣ ಅನ್ಕೊಂಡು ಪಿಕ್ ತಗೋತಾ ಇದ್ದು. ಆ ನಂತರ ಹೊರಗಡೆ ಬಂದು ಅಲ್ಲೇನೆ ಸ್ವಲ್ಪ ನಿಯರೆಸ್ಟ್ ಇತ್ತು. ಸೆಕೆಂಡ್ನೇದು ಇದು ಹೋಗ್ತಾ ಇರೋದು ದೇವಸ್ಥಾನ, ಅದು ಗೋಪುರ ತರ ಐತೆ ಅಲ್ಲೇ. ಹಾಗೇನೆ ಒಂದ್ ಪಿಕ್ ತಗೊಂಡು ಹೋಗ್ತಾ ಇದ್ದೋ ಮುಂದೆ. ಸಖತ್ತು ಬಿಸಿಲು ಅಂದ್ರೆ ಬಿಸಿಲು. ಈ ಕಡೆ ಎಲ್ಲ ಮೈಸೂರ್ ಸೈಡ್ ಮಳೆ ಬರ್ತಾ ಇದ್ರೆ ಅಲ್ಲಿ ಮಾತ್ರ ಬಿಸಿಲು ಅಂದ್ರೆ ಬಿಸಿಲಾಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಕಾಲೇ ಫುಲ್ ಸುಡ್ತಾ ಇತ್ತು, ಅಷ್ಟು ಬಿಸಿಲು ಸಿಕ್ಕಾಪಟ್ಟೆ. ಬೇಸಿಗೆಗೆ ಹೆಂಗಿರುತ್ತೋ ಗೊತ್ತಿಲ್ಲ, ಈಗ್ಲೇ ಅಷ್ಟೊಂದು ಬಿಸಿಲಾಗ್ತಿತ್ತು. ಅಪ್ಪು ಮತ್ತೆ ಗಗನು ಹಾಗೇನೆ ಪೋಸ್ ಕೊಡ್ತಾ ಇದ್ರು, ಮಮ್ಮಿ ತೆಗಿ ಅನ್ಕೊಂಡು. ಅವನ್ಗೆ ಮುಡಿ ಕೊಟ್ಟಾದ್ಮೇಲೆ ಒಂಥರ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದಾನೆ ನಮ್ಮ ಅಪ್ಪು. ಇದು ಕಲ್ಲಿಂದು ದೇವಸ್ಥಾನ. ಕೆಳಗಡೆ ಹೋದ್ರೆ ಶಿವಂದು ದೇವಸ್ಥಾನ ಸಿಗುತ್ತೆ, ಮೆಟ್ಲ ಎಳ್ಕೊಂಡು ಹೋದ್ರೆ. ಹಾಗೆ ಗಾಂಧೀಜಿ ಇದ್ರಲ್ವಾ ಅನ್ಬಿಟ್ಟು ಒಂದ್ ಪಿಕ್ಕು. ಪಾಪ ಅವ್ರು ಪೇಂಟ್ ಎಲ್ಲ ಮಾಡ್ಕೊಂಡಿರ್ತಾರೆ ಅಲ್ವಾ, ಯಪ್ಪ ಎಷ್ಟು ಕಷ್ಟ ಪಡ್ತಾರಲ್ಲಪ್ಪ ಜೀವನಕ್ಕೆ ಅಂತ ಅನ್ಸ್ತಿತ್ತು. ಆ ನಂತರ ಮಲಿಂಗೇಶ್ವರ ಅಂತ ಅಲ್ಲಿ ನೀರ್ ಹರಿತಾ ಇರುತ್ತೆ. ಎಷ್ಟು ಕೋಲ್ಡ್ ಆಗಿರುತ್ತೆ ಅಂದ್ರೆ ತುಂಬಾ ಕೋಲ್ಡ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೀರ್ ಮಾತ್ರ ಅಲ್ಲಿ ಕುಡಿಬಹುದು. ಆಮೇಲೆ ಏನಂದ್ರೆ ತಣ್ಣಗ್ ತಂಪಿರುತ್ತೆ ದೇವಸ್ಥಾನಗಳಲ್ಲಿ. ಹಾಗೆ ನೀರ್ ತುಂಬಾ ಚೆನ್ನಾಗಿರ್ತಿತ್ತು. ಅಲ್ಲೇನೆ ಔಟ್ ಸೈಡ್ ಹಿಂಗೆ ಪಿಕ್ ತಗೊಂತ ಅಲ್ಲೇನೆ ಆತ್ಮಲಿಂಗೇಶ್ವರ ಅಂತ ಅಂದ್ವಲ್ಲ, ಅಲ್ಲೇನೆ ದೇವಸ್ಥಾನಗಳಲ್ಲಿ ತುಂಬಾ ಕಾಡ್ ಮಧ್ಯ ಈ ತರ ನೆಲೆಸಿರ್ತಾರೆ ದೇವರುಗಳು. ಅದ್ರಲ್ಲಿ ಒಂದು ಇದು ಮೂರನೇ ದೇವಸ್ಥಾನ ಅಂತ ತೋರಿಸಿದ್ರು. ತಿರುಪತಿಗೆ ಬಂದಾಗ ಎಲ್ರು ಈ ದೇವಸ್ಥಾನಗಳಿಗೆ ಬಂದೇ ಬರ್ತಾರೆ, ವಿಸಿಟ್ ಮಾಡೇ ಮಾಡ್ತಾರೆ. ಬಸ್ಸಲ್ಲೂ ಬರ್ಬೋದು, ಬಟ್ ಅಲ್ಲಿ ಲೋಕಲ್ ವೆಹಿಕಲ್ಸ್ ಇದೆ. ಸೊ ಹಾಗಾಗಿ ಇದು ಪಾಪನಾಶಂ ಅಂತ ನಾಲ್ಕನೇ ದೇವಸ್ಥಾನ ಇದು. ಅಂದ್ರೆ ಇಲ್ಲಿ ಆಂಜನೇಯಂದು ಸ್ಟ್ಯಾಚು ಐತೆ, ಮತ್ತೆ ವೆಂಕಟೇಶ್ವರ ಸ್ವಾಮಿದು ಸ್ಟ್ಯಾಚು ಐತೆ. ಅಲ್ಲಿ ನೀರಲ್ಲಿ ಸ್ನಾನ ಮಾಡಿದ್ರೆ ಪಾಪ ಎಲ್ಲ ತೊಳ್ಕೊಬಹುದು ಅಂತ ಒಂದು ವಾಡಿಕೆ ಇದೆ ಆಗ್ಲಿಂದಾನು. ಹಾಗಾಗಿ ಮಕ್ಳಿಗೆಲ್ಲ ಸ್ನಾನ ಮಾಡಿಸ್ತಾ ಇದ್ರು. ಅಪ್ಪುನು ಮತ್ತೆ ಗಗನು ಇಬ್ರು ಸ್ನಾನ ಮಾಡ್ತಾ ಇದ್ರು. ಅವನ್ಗೆ ಅಪ್ಪುಗಂದ್ರೆ ವಾಟರ್ ಅಂದ್ರೆ ಸಖತ್ ಇಷ್ಟ, ಖುಷಿ, ಅಲ್ಲೇ ಕುಣಿತಾ ಇರ್ತಾನೆ. ಮಮ್ಮಿ ನೀರು ನೀರು ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಅಲ್ಲೇ ಒಂದ್ 5 ನಿಮಿಷ ಅಲ್ವಾ ಹೆಂಗಿದ್ರು ಸ್ನಾನ ಮಾಡ್ಲಿ ಅನ್ಬಿಟ್ಟು ಬಟ್ಟೆ ಇಟ್ಕೊಂಡು ಮಾಡ್ತಾ ಇದ್ದ. ಆಮೇಲೆ ಗಗನು ನಾನು ಮಾಡ್ತೀನಿ ಅನ್ಕೊಂಡು ಅವನು ಸ್ನಾನಕ್ ಮಾಡ್ತಾ ಇದ್ದ. ಇಬ್ರು ಆಟ ಎಂಜಾಯ್ ಮಾಡ್ಕೊಂತಾ ಇದ್ರು. ಅಂದ್ರೆ ನಾವು ರೂಮಲ್ಲಿ ಸ್ನಾನ ಮಾಡಿದ್ರಲ್ವ, ಸೊ ಅವ್ರಿಗೆ ಎಲ್ಲಾರ ನೀರ್ ಕಂಡ್ಬಿಟ್ರೆ ಸೊ ಅದಕ್ಕೋಸ್ಕರ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗಾಗಿ ಎಂಜಾಯ್ ಮಾಡ್ತವ್ರಲ್ಲ ಅನ್ಬಿಟ್ಟು ಸುಮ್ನೆ ಹಾಗೆ ಮಕ್ಳುಗಳೇ ಹಾಗೆ ಅಲ್ವಾ, ಎಲ್ಲ ಖುಷಿಗಳು ಒಂದೊಂದ್ ಕ್ಷಣನೂ ಎಂಜಾಯ್ ಮಾಡೋಕೆ ಇಷ್ಟ ಪಡ್ತಾರೆ. ಆ ನಂತರ ನಾವು ಎಲ್ಲ ದೇವಸ್ಥಾನ ಆದ್ಮೇಲೆ ಕೆಳಗಿಳ್ದು, ಕೆಳಗಿಳ್ದಾದ ತಕ್ಷಣ ಪಟ್ಟಣದಲ್ಲಿ ಮೆರವಣಿಗೆ ಹೋಗ್ತಿತ್ತು. ಇದು 9 ದಿನದಿಂದ ಮಾಡ್ಕೊಂಡ್ ಬರ್ತಾರಂತೆ. ಡೈಲಿ ಈ ತರ ಮಾಡ್ತಾರೆ ಮೆರವಣಿಗೆ. ಫುಲ್ ಜೋರಾಗಿ ಮಾಡ್ತಾ ಇದ್ರು. ಅವಾಗ ನಾವು ಹೋಗಿದ್ದು, ಸಖತ್ತಾಗಿತ್ತು. ಎಲ್ಲ ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡೋದು, ಭರತನಾಟ್ಯ ಮಾಡೋದು, ಮಕ್ಳುಗಳೆಲ್ಲ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಪಾರ್ಟಿಸಿಪೇಟ್ ಮಾಡ್ತಿದ್ರು. ತುಂಬಾ ಚೆನ್ನಾಗಿತ್ತು. ಆಮೇಲೆ ತೇರು ಒಂದ್ ರೌಂಡ್ ಹೋಗ್ಬಿಟ್ಟು ಬರುತ್ತೆ ತೇರಲ್ಲಿ ದೇವ್ರು, ಅದು ತುಂಬಾ ಚೆನ್ನಾಗಿತ್ತು. ನಾವು 2 ದಿನ ಇದ್ದು, ಅಂದ್ರೆ ಫಸ್ಟ್ ದಿನ ನೋಡ್ದು, ತುಂಬಾ ಚೆನ್ನಾಗಿತ್ತು. ದೇವಸ್ಥಾನ ಒಳಗ್ ಹೋಗಿದ್ದು, ಅದು ತುಂಬಾ ರಶ್ ಇತ್ತು, ಯಾಕೆಂದ್ರೆ ಜಾತ್ರೆ ತರ ಮಾಡ್ತಾ ಇದ್ರು. ಹಾಗಾಗಿ ಆನಂತರ ಇದು ಕಾಳಹಸ್ತಿಗೆ ಹೋಗಿದ್ದು ಮಾರ್ನಿಂಗ್ ಎದ್ದಿ. ಆಗ ಅಪ್ಪು ಮತ್ತೆ ಗಗನ್ ಹೀಗಿದ್ರು. ಔಟ್ಫಿಟ್ ಈ ತರ, ಅವರ ಔಟ್ಫಿಟ್ ಈ ತರ ಇತ್ತು. ಅಪ್ಪು ಅಂತೂ ಸಖತ್ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದ. ಹಾಗೆ ಆಮೇಲೆ ಸಖತ್ ಬಿಸಿಲಿದೆ ಅನ್ನೋ ಕಾರಣ ಕಾಲೆಲ್ಲ ಸುಟ್ಟೋಗ್ತಿತ್ತು ಫುಲ್ಲು. ಕಾಳಹಸ್ತಿ ಆಮೇಲೆ ರಶ್, ಅಲ್ಲಿ ಫೋನ್ಗಳೆಲ್ಲ ಅಲೋ ಇರಲ್ಲ, ಅಲ್ಲೇ ಕೊಟ್ಬಿಟ್ಟು ಹೋಗ್. ದೇವ್ರ ಹೆಣ್ ದೇವ್ರ ಐತೆ ಅಲ್ಮೇಲಮ್ಮ ಅಂತ, ಅಲ್ಲಿ ಹೋಗಿದ್ವಿ. ಎರಡು ದೇವಸ್ಥಾನಕ್ಕೆ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು ಆಕ್ಚುಲಿ ದೇವರುಗಳು. ಆದ್ರೆ ತುಂಬಾ ರಶ್ ಇರೋ ಕಾರಣ ಸಪರೇಟ್ ಟಿಕೆಟ್ಗಳಿತ್ತು. ಸೊ ಅದ್ರಿಂದ ಹೋಗಿದ್ದು ನಾವು. ಯಾಕೆಂದ್ರೆ ತುಂಬಾ ರಶ್ ಇರುತ್ತೆ ಇವಾಗ ಜಾತ್ರೆಗಳು. ಮತ್ತೆ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಬೇಸಿಗೆ ರಜೆ ಇನ್ನೂ ಮುಗ್ದಿಲ್ವಂತೆ, 1.5 ಮಂತ್ ಇದೆಯಂತೆ ಇನ್ನೂ ಬೇಸಿಗೆ ರಜೆ ಮುಗಿಯೋದು. ಸೊ ಹಾಗಾಗಿ ಅವ್ರಿಗೆ ಇನ್ನೂ ಮಕ್ಳುಗಳಿಗೆ ರಜೆ ಇತ್ತು. ಹಾಗಾಗಿ ರಶ್ ಆಗ್ಬಿಟ್ಟಿತ್ತು ಫುಲ್ಲು ದೇವಸ್ಥಾನಗಳೆಲ್ಲ. ತಿರುಪತಿ ಅಂತೂ ಏನು ಫುಲ್ ತಳ್ತಾರೆ, ಒಂದ್ 5 ನಿಮಿಷನೂ ನೋಡೋಕ್ ಬಿಡಲ್ಲ ಅಷ್ಟೇನೆ. ಅದಕ್ಕೆ ನಮ್ಗೆ ಒಂಟಿಕೊಪ್ಪಲು ದೇವಸ್ಥಾನನೇ ಬೆಸ್ಟ್ ಅನ್ಸ್ಬಿಡ್ತು. ಹಾಗಾಗಿ ನಾನು ನಮ್ಮ ಅಕ್ಕ ತಗೊಂತಾ ಇದ್ದೋ ಫೋಟೋಸು. ಇಲ್ಲಿ ಲಾಸ್ಟ್ ಅಲ್ಲಿ ಬರ್ಬೇಕಾರೆ ಊಟ ಮಾಡ್ಕೊಂಡ್ ಬಂದು ದೇವ್ರ ಪ್ರಸಾದ ಎಲ್ಲ ಆಗ್ತು ಅಲ್ಲೇ ಎಲ್ಲಾ ಕಡೆ. ಬಟ್ ಲಾಸ್ಟ್ ಅಲ್ಲಿ ಬರ್ಬೇಕಾದ್ರೆ ಊಟ ಮಾಡ್ಕೊಂಡು ಬಂದು ಆಮೇಲೆ ಬರ್ಬೇಕಾರೆ ಅಪ್ಪು ಮತ್ತೆ ಗಗನು ನೂಡಲ್ಸ್ ತಗೊಂಡಿದ್ರು, ನಾನು ಫ್ರೈಡ್ ರೈಸ್ ತಗೊಂಡಿದ್ದೆ, ವೆಜ್ ಫ್ರೈಡ್ ರೈಸ್. ಅಪ್ಪ ಮಮ್ಮಿ ಅನ್ನ ಸಾಂಬಾರ್ ತಗೊಂಡಿದ್ರು. ಹಾಗೆ ದೇವ್ರ ಮತ್ತೆ ಈವ್ನಿಂಗು ಮೆರವಣಿಗೆ ಹೋಗ್ತಾ ಇತ್ತು. ನೋಡಿ ಎಷ್ಟ್ ಚೆನ್ನಾಗ್ ಅಲಂಕಾರ ಮಾಡಿದ್ರು ಅಂದ್ರೆ ತುಂಬಾ. ಆಮೇಲೆ ಲೇಡೀಸ್ ಗಳೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು. ಕೊನೆಗೆ ಬರ್ಬೇಕಾದ್ರೆ ಫೋಟೋ ತೆಗ್ಸ್ಕೊಂಡು ಬರ್ತಾ ಇದ್ದು. ಇದು ಏನಕ್ಕೆ ನಮ್ಮ ಮನೆಯವ್ರು ಬಂದಿಲ್ಲ ಅಂದ್ರೆ ನಮ್ಮ ಮಾವಂಗ್ ಹುಷಾರಿಲ್ದೆ ಹೋದ ಕಾರಣ ಅವರು ಬಂದಿರ್ಲಿಲ್ಲ. ಸೊ ಹಾಗಾಗಿ ನಾವೇ ಹೋಗಿದ್ದು. ಅವ್ನ್ ಮುಡಿ ಇತ್ತಲ್ಲ, ಬುಕ್ ಬೇರೆ ಮಾಡ್ಬಿಟ್ಟಿದ್ವಲ್ಲ, ಸೊ ಅದಕ್ಕೋಸ್ಕರ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಹೀಗೆ ಪ್ರೋತ್ಸಾಹ ಮಾಡ್ತಾ ಇರಿ. Like and subscribe, comment to Deepu lifestyle Kannada YouTube channel.